ಕಾಡಾನೆಗಳು ತುಂಬ ಬರುತ್ತಂತೆ ಇಲ್ಲಿ, ಕೇಳ್ಪಟ್ಟಿದ್ದೀನಿ. ಈ ಬ್ರಿಡ್ಜು ನೆನಪಿದೆಯಾ? ನಾವು ಡ್ಯಾನ್ಸ್ ಆಡಿದ ಬ್ರಿಡ್ಜ್ ಇದು. ಸ್ವರ್ಗ ಗುರು. ಓ ವಾ ವಾ ವಾ,
ಬಾರೆ ಬಾರೆ ತೇರನೇರಿ ಲೋಕದಾಚೆ ಸಾಗೋಣ.
ತುಂಬ ಪ್ರಶಾಂತವಾಗಿದೆ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೋಪ್ ನನ್ನ ಪ್ರೀವಿಯಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನೆ ಹತ್ರ ಒಂದು ಬ್ಲೆಸ್ಸಿಂಗ್ಸ್ ಹಾಕೊಂಬಿಡೋಣ. ಏಯ್ ಏಯ್, BMW 220D. Yes, again we are back to Bisle ಮತ್ತು ಕುಕ್ಕೆ ರೋಡು. ನಮ್ಮ ಪ್ರೀವಿಯಸ್ ವಿಡಿಯೋ ಕ್ಯಾಂಪಿಂಗ್ದೆಲ್ಲ ನೀವು ನೋಡಿರ್ತೀರ, ಸಖತ್ ಇಷ್ಟ ಆಗಿರುತ್ತೆ ನಿಮಗೆ. ಆ ಒಂದು ಜಾಗದ ವೈಬ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಗುರು, ಮರೆಯೋಕ್ಕಾಗಲ್ಲ ನನಗೆ ಆ ವೈಬ್ನ. ಆ್ಯಂಡ್ ಈಗ ಸದ್ಯಕ್ಕೆ ನಾವು ಈ ಒಂದು ವಂಡರ್ಫುಲ್ ರೂಟಲ್ಲಿ ಬರ್ತಾಯಿದ್ದೀವಿ. ಈ ಒಂದು ರೂಟ್ನ ನೀವು ಮಳೆಗಾಲದಲ್ಲಿ ನಾವು ಮಾಡಿದ್ವಿ, ಇಲ್ಲಿ ವಿಡಿಯೋ ಮಾಡಿ ಹಾಕಿದ್ವಿ, ಅದು ತುಂಬ ಜನ ನೋಡಿ ಇಷ್ಟಪಟ್ಟಿದ್ರಿ. ಹಾಗೆ ಈಗ ಸಮ್ಮರ್ ಟೈಮಲ್ಲಿ ಹೆಂಗಿರುತ್ತೆ ನೋಡೋಣ. ಕಾಡಾನೆಗಳು ತುಂಬ ಬರುತ್ತಂತೆ ಇಲ್ಲಿ, ಕೇಳ್ಪಟ್ಟಿದ್ದೀನಿ. ತುಂಬ ಕಾಡಾನೆಗಳು ಓಡಾಡ್ತಾ ಇರುತ್ತೆ ಇಲ್ಲಿ. ಸೊ ಹುಷಾರಾಗಿ ಹೋಗ್ಬೇಕಷ್ಟೆ. ಸೊ ರೈಡ್ ಏನಂದರೆ ಬಿಸ್ಲೆ ಘಾಟ್ ವ್ಯೂ ಪಾಯಿಂಟ್ ನೋಡಿಕೊಂಡು ಹಾಗೆ ಬೆಂಗಳೂರಿಗೆ ಹೋಗ್ಬಿಡ್ತೀವಿ. ಈ ಒಂದು ಎಪಿಸೋಡಲ್ಲಿ ನೀವು ಅದನ್ನೇ ನೋಡೋದು. forest ರೂಟ್ ಮಾತ್ರ ಸಖತ್ತಾಗಿದೆ, ರೋಡೆಲ್ಲ ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿದೆ. ಮಳೆಗಾಲದಲ್ಲಾರು ಓಕೆ, ಬಿಸಿಲುಗಾಲದಲ್ಲಾರು ಓಕೆ, ಈ ಚಳಿಗಾಲದಲ್ಲಾರು ಓಕೆ, ಈ ರೂಟ್ ಮಾತ್ರ ಅಷ್ಟೇ ಡೇಂಜರಸ್ ಆಗಿದೆ ಗುರು. ಹೆಂಗಿದೆ ನೋಡಿ, ಮಧ್ಯಾಹ್ನ ಬರ್ತಾ ಇರೋದು ನಾವು, ಆಲ್ಮೋಸ್ಟ್ 11:30 ಆಗಿದೆ. ಈ ರೂಟ್ ನೋಡಿ ಎಷ್ಟು ತಂಪಾಗಿದೆ. ವಾವ್, ಏನು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ. ಈ ರೂಟಲ್ಲಿ ಕಾರಲ್ಲಿ ಬರೋವಾಗ ಫುಲ್ ನೊಂದು ಬೆಂದು ಹೋಗ್ಬಿಡ್ತೀರಾ. ಯಾಕೆ ಅಂದರೆ ರೋಡು ತುಂಬ ಕೆಟ್ಟದಾಗಿರುತ್ತೆ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ನಿಮ್ಗೆ ಚೆನ್ನಾಗಿದೆ ಅನ್ಸಿದ್ರೂ ಈ ರೋಡು ತುಂಬ ಕೆಟ್ಟದಾಗಿದೆ.
ಈ ಬ್ರಿಡ್ಜು ನೆನಪಿದೆಯಾ? ನಾವು ಡ್ಯಾನ್ಸ್ ಆಡಿದ ಬ್ರಿಡ್ಜ್ ಇದು. ಇಲ್ಲಿ ನಿಂತ್ಕೊಂಡು ಹೆವಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಜಾಲಿ ಮಾಡಿದ್ವಿ. ಆ ಬ್ರಿಡ್ಜ್ ಇದು. ಆ ನೀರು ಫ್ಲೋ ಹಂಗೆ ಇದೆ ನೋಡು. Beautiful beautiful.
ನಾವಿನ್ನ ನಿಂತ್ಕೊಂಡಿದ್ದು.
ಅದೇ ಡ್ಯಾನ್ಸ್ನ ರೀಕ್ರಿಯೇಟ್ ಮಾಡಬೇಕು.
ಇವತ್ತಲ್ಲಿ ಇದಿಲ್ಲ ಅಷ್ಟೇ. ಯಪ್ಪ, ಡಾನ್ಸ್ ಮಾಡೋಕ್ಕೂ ಮನ್ಸಿಲ್ಲ, ನೀರೇ ಇಲ್ದೆ.
ಮಳೆಗಾಲಕ್ಕೂ ಬಿಸಿಲುಗಾಲಕ್ಕೂ ಇದೇ ಡಿಫ್ರೆನ್ಸು. ಮಳೆಗಾಲದಲ್ಲಿ ಆ ಮಜಾ ಮಾಡಿದ್ವಲ್ಲ ನಾವು, ಆ ಒಂದು ಏನಿದೆ ಆ ಮಜಾ ಮಿಸ್ ಆಗ್ತಾ ಇದೆ. ಬಟ್ ರೂಟ್ ಹಂಗೆ ಇದೆ ಗುರು, ಅಷ್ಟೇ ಭಯಾನಕವಾಗೇ ಇದೆ ರೂಟು.
ರೂಟ್ ಮಸ್ತು, ಬಟ್ ಆದ್ರೆ ಮಳೆ ಇಲ್ಲ ಅಂದ್ರೆ ಬೇಜಾರು.
ಎಲ್ಲ ಒಳ್ಳೆ ಜಾಲಿ ಮಾಡ್ತಾರೆ. ಮಳೆಗಾಲದಲ್ಲೆಲ್ಲ ಹಿಂಗೆ ಜಾಲಿ ಮಾಡೋಕ್ಕೂ ಆಗಲ್ಲ. ಆದರೂ ಒಂಥರ ಮಜಾ ಅಪ್ಪ ಈ ಜಾಗ, ನಂಗೆ ತುಂಬ ಇಷ್ಟ. ಬಿಸಿಲೆ ಟು ಕುಕ್ಕೆ ರೂಟಲ್ಲಿ ಲಾಸ್ಟ್ ಟೈಮ್ ಬಂದಾಗ ನಾನು ಬಿಸಿಲೆ ವ್ಯೂ ಪಾಯಿಂಟ್ ತೋರಿಸಿರ್ಲಿಲ್ಲ. ಯಾಕೆ ಅಂದರೆ ಕಂಪ್ಲೀಟ್ ಫಾಗಲ್ಲಿ ಕವರ್ ಆಗೋಗಿತ್ತು, ಏನು ವ್ಯೂವೇ ಕಾಣಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಸೊ ಈಗ ವಿಂಟರಲ್ಲಿ ಬಂದಿರೋದ್ರಿಂದ, ಅದು it's like ಮಧ್ಯಾಹ್ನ 12 ಗಂಟೆ ಆಗ್ತಾ ಇರೋದ್ರಿಂದ ಕಂಪ್ಲೀಟ್ ವ್ಯೂ ಪಾಯಿಂಟ್ ಓಪನ್ ಆಗಿರುತ್ತೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ ಬಿಸಿಲೇ ಇವಾಗ. ಸ್ವರ್ಗ ಗುರು. ಓ ವಾ ವಾ ವಾವ್, ಬ್ಯೂಟಿಫುಲ್.
ಬಾನಿನಾಚೆ ಇರುವುದು ಒಂದು
ಇಲ್ಲಿಂದಾನೇ ಹಿಂಗೆ ಕಾಣಿಸ್ತಾ ಇದೆ. ನಾವು ವ್ಯೂ ಪಾಯಿಂಟಲ್ಲಿ ಹಿಂಗೆ ಕಾಣಿಸುತ್ತೆ ನೋಡೋಣ ಬನ್ನಿ. ಇನ್ನೊಂದು 1 ನಿಮಿಷದಲ್ಲಿ ಹೊರ್ಟೋಗ್ತೀವಿ ನಾವು.
ಪ್ರೀತಿ ಒಂದೇ ಅಲ್ಲಿ ನಮಗಲ್ಲಿ ಯುಗ ಯುಗಗಳ ತನಕ.
ಇನ್ನೊಂದು 500 ಮೀಟರ್ಸ್ ಇದೆ ವ್ಯೂ ಪಾಯಿಂಟು.
ಪ್ರೇಮಕ್ಕೆ ಪ್ರೇಮ ಅರಳುವ ತಾಣದಲ್ಲಿ ಮಳೆಯ ಬೆಲ್ಲ ಮನೆಯ ಮಾಡಿರಲು ಹಾರೋಣವೇ ಅಲ್ಲಿ. ಓ
So guys, finally Bisle ghat view ಪಾಯಿಂಟಿಗೆ ಬಂದಿದ್ದೀವಿ. 20 ರೂಪಾಯಿ ಟಿಕೆಟು.
ಬಾರೆ ಬಾರೆ ತೇರ ನೇರಿ ಲೋಕದಾಚೆ ಸಾಗೋಣ. ಓಹೋ ಚೆನ್ನೆ ಚೆನ್ನೆ, ಓಹೋ ಚೆಲುವೆ ಚೆಲುವೆ, ನೀನು ಬಂದು ನಿಂತಾಗ ಚಿಮ್ಮಿ ಬಂತು ಸಂಗೀತ, ನಿಂತು ನೀನು ನಕ್ಕಾಗ ನಿಂತಲೆಲ್ಲ ತಕಧಿಮಿತ. ಓಹೋ ಓಹೋ ಓಹೋ.
ಸುಬ್ಬಮ್ಮ ದೇವಿ ದೇವಸ್ಥಾನ ಅಂತ ಒಂದು ಬೋರ್ಡ್ ಕಾಣಿಸ್ತು, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. 2017-18 ಇದನ್ನು ಒಂದು ಏನು ನೋಡಿದ್ರೆ ಆರ್ಚ್ ಸ್ಥಾಪನೆ ಮಾಡಿದ್ದಾರೆ. ಇದೇ ಇರಬೇಕು, ಸಖತ್ ಪವರ್ಫುಲ್ ಅನಿಸುತ್ತೆ.
ವಾವ್, ಶ್ರೀ ಸುಬ್ಬಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಇದೆ ದೇವಸ್ಥಾನ. ಸುಮ್ಮನೆ ನೋಡೋಣ ಅಂತ ಬಂದ್ವಿ, ತೆಗ್ದಿರಲ್ಲ ಯಾಕಂದರೆ ಮಧ್ಯಾಹ್ನ ಅಲ್ವಾ. ಸಣ್ಣ ದೇವಸ್ಥಾನ, ಬಟ್ ಸಖತ್ ಪವರ್ಫುಲ್ ಅನಿಸುತ್ತೆ. ವನಗೂರು ಈ ಊರಿನ ದೇವತೆ ಅನಿಸುತ್ತೆ ಕಣೋ ಅಲ್ಲ,
ಊರಿನ ದೇವತೆ ಒನಗೂಡು.
ಸುಬ್ಬಮ್ಮ ದೇವಿ ತಾಯಿ. ಎಲ್ರಿಗೂ ಒಳ್ಳೇದು ಮಾಡಮ್ಮ. ಈ ವನಗೂರಿನ ಜನತೆಗೆ ಒಳ್ಳೇದಾಗಲಿ, ಹಂಗೆ ನಮಗೂ ಒಳ್ಳೇದಾಗಲಿ.
ಇದು ಚೆನ್ನಾಗಿದೆಯಲ್ಲ, ಇದು ಚೆನ್ನಾಗಿದೆ.
ಹಾಂ, ಅದೇ ಹೇಳಿದ್ದು,
ನಾವು ಅಂದ್ಕೊಂಡಿದ್ದು ಇದೇ ಥರ ಜಾಗ.
ಅಂದ್ಕೊಂಡಂಗೆ ಸಿಕ್ತು. ಒಳ್ಳೆ ಜಾಗ, ತುಂಬ ಪ್ರಶಾಂತವಾಗಿದೆ. ಈ ಸುಬ್ಬಮ್ಮ ದೇವಿ ದೇವಾಲಯ ಏನಿದೆ ಈ ಜಾಗದ ಹತ್ರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಆರಾಮಾಗಿ ಮರದ ಕೆಳಗಡೆ. ಸಖತ್ ಬಿಸಿಲಲ್ವಾ. ಬ್ಯೂಟಿಫುಲ್ ಲೊಕೇಶನಲ್ಲಿ ಇಷ್ಟೋ ತನಕ ರೆಸ್ಟ್ ಮಾಡಿ ಈಗ ನಾವು ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಈ ಒಂದು ಜಾಗಕ್ಕೆ ಮಾನ್ಸೂನಲ್ಲಿ 100% ಬಂದೇ ಬರ್ತೀವಿ. ಸುಬ್ಬಮ್ಮ ದೇವಿ ದರ್ಶನ ಮಾಡ್ತೀವಿ. ಮಳೆಯಲ್ಲಿ ಇಲ್ಲೆಲ್ಲ ಏನು ನಾವು ಮಲಗಿದ್ವಿ, ಇಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟಿರ್ತಂತೆ ಹೇಳ್ತಾಯಿದ್ರು ಊರು ಜನ. ಕ್ರೇಜಿ ಅಲ್ಲ ಫೀಲ್ ಅದು, ಬಂದರೆ ಸಖತ್ತಾಗಿರುತ್ತೆ. ಸೊ ಮಳೆಯಲ್ಲಿ ಮಾನ್ಸೂನಲ್ಲಿ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಸೊ ಅದು ನೀವು ನೋಡ್ತೀರಾ. ನೆಲಮಂಗಲ ಮತ್ತು ದೇವನಹಳ್ಳಿ ಎಕ್ಸ್ಪ್ರೆಸ್ ಏನು ಇದೆ ಟೋಲು, ಇಲ್ಲಿ ಬಂದು ರೀಚ್ ಆಗಿದ್ದೀವಿ. ಸೊ ಇಲ್ಲಿಗೆ ನಮ್ಮ ರೈಡ್ನ ಅಫಿಷಿಯಲ್ ಆಗಿ ಎಂಡ್ ಮಾಡ್ತಾ ಇದ್ದೀವಿ. 3 ದಿವಸ it was a wonderful time we spent.
ತುಂಬ ಖುಷಿ ಆಯಿತು. ನಾನು ಅಮಿತ್ ಯಾವಾಗಲೂ the combination is always energetic.
Energetic.
And
We are carrying a great experience ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋಗಳ ಮೂಲಕ ಆ್ಯಂಡ್ ನಿಮ್ಮ ಸಪೋರ್ಟ್ಗಳ ಮೂಲಕ. ಈ ಒಂದು ಕಂಪ್ಲೀಟ್ ಎಪಿಸೋಡ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ, ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 3 ಟಾನಿಕ್ಸು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಅದು very important. And bell button click ಮಾಡೋದು ಮರೆಯೋಕ್ಕೆ ಹೋಗ್ಬೇಡಿ, ಅದು ವೆರಿ ಇಂಪಾರ್ಟೆಂಟ್. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಮತ್ತು ಇನ್ನೊಂದು ಬೇರೆ ಬೇರೆ ಎಪಿಸೋಡ್ಸ್ನ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇನ್ನು ಬೇರೆ ಬೇರೆ ಅನ್ಎಕ್ಸ್ಪ್ಲೋರ್ಡ್ ಟೆಂಪಲ್ಸು, ಅನ್ಎಕ್ಸ್ಪ್ಲೋರ್ಡ್ ಲೊಕೇಶನ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ guys. Okay, so thank you all. ನಿಮ್ಮ ಸಪೋರ್ಟ್ಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. Thank you so much ಸ್ನೇಹಿತರೆ. ಸೊ ಇಲ್ಲಿಗೆ ಈ ಒಂದು ವಂಡರ್ಫುಲ್ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಬೇರೆ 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 ವೀಡಿಯೋಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಸಿಗುವ. ಬಾಯ್ ಬಾಯ್, ಟೇಕ್ ಕೇರ್. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಆಂಜನೇಯ.